ನಮಸ್ತೆ ಗೆಳೆಯರೆ, ಈ ಒಂದು ವಿಷಯ ನಿಮ್ಮ ಹತ್ರ ಒಂದು ಶೇರ್ ಮಾಡುವ ಅಂತ ಅನಿಸ್ತು ನನಗೆ. ನಾವು ಮೈಸೂರು ಹೋಗಿದ್ವಿ. ಯೂಶ್ವಲಿ ನಾವು ಮಂಗಳೂರಲ್ಲೇ ಇರೋದು. ಸೊ ಮೈಸೂರು ಒಂದು ಬಿಸ್ನೆಸ್ ಮೀಟಿಂಗಿಗೆ ಅಂತ ಹೋಗಿದ್ವಿ. ಆ್ಯಂಡ್ 2 ದಿವಸ ಅಲ್ಲಿ ಇದ್ದು ಇವತ್ತು ಬೆಳಿಗ್ಗೆ ಮಂಗಳೂರಿಗೆ ವಾಪಸ್ ರೀಚ್ ಆಗಿದ್ದೇವೆ. ಸೊ KSRTC bus ಸ್ಟಾಪಲ್ಲಿ ಇಳಿದು ಇನ್ನೇನು ಮನೆಗೆ ಹೋಗ್ಲಿಕ್ಕೆ ನಮಗೆ ಅಲ್ಲಿಂದ 2 ಕಿಲೋಮೀಟರ್ಸ್ ಇದೆ ಮನೆಗೆ. ಅಂದರೆ ನನ್ನ ವೆಹಿಕಲ್ ನಾನು ಒಂದು ಮನೆಯಲ್ಲಿ ಇಟ್ಟಿದ್ದೆ. ಸೊ ಅಲ್ಲಿಗೆ 2 ಕಿಲೋಮೀಟರ್ಸ್ ಇದೆ. ಆ್ಯಂಡ್ ನಾವು ಇಳಿದು ಹೊರಗಡೆ ಬರುವಾಗಲೇ ಅಲ್ಲೊಂದು ಅಷ್ಟು ಮಂದಿ ಆಟೋ ಡ್ರೈವರ್ಸ್ಗಳಿದ್ದರು. ಆಟೋ ಡ್ರೈವರ್ಸ್ಗಳು ಪ್ಯಾಸೆಂಜರ್ಸನ್ನು ಕರೆಯೋದು, ಅವರನ್ನು ಕರ್ಕೊಂಡು ಹೋಗೋದು ಯಾವುದು ಒಂದು ಒಳ್ಳೆ ವಿಷಯನೇ. ಆದರೆ ಇಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ, ಅಲ್ಲಿರುವ ಎಲ್ಲ ಆಟೋ ಡ್ರೈವರ್ಸ್ಗಳು ಎಷ್ಟು ಒಂದು 20-25 ಆಟೋಗಳನ್ನು ಅಲ್ಲಿ ನಿಲ್ಲಿಸಿದ್ರು. ಒಬ್ಬರು ಬರ್ತಾರೆ, ಒಬ್ಬರು ಇಳ್ಕೊಂಡು ಹೋಗ್ತಾರೆ, ಒಬ್ಬರು ಬರ್ತಾರೆ, ಒಬ್ಬರು ಎತ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ನಮಗೆ ಯೂಶ್ವಲಿ ಗೊತ್ತಿದೆ, ನಮ್ಮ ಮನೆಯಿಂದ ಅಲ್ಲಿಗೆ 2 ಕಿಲೋಮೀಟರ್ ಇರೋದು. ಸೊ 2 ಕಿಲೋಮೀಟ್ರಿಗೆ ಆಟೋದು ಫೇರ್ ಡೇ ಟೈಮಲ್ಲಿ ಆದರೆ 50 ರುಪೀಸ್ ಆಗುತ್ತೆ, ಎಕ್ಸಾಕ್ಟ್ಲಿ 50 ರುಪೀಸ್. ಇದು ನಾವು ವಾಪಸ್ ಬರುವಾಗ ಬೆಳಿಗ್ಗೆ 5 ಗಂಟೆ ಆಗಿದೆ. ಸೊ ನಾವು 1.5 ಮೀಟ್ರ್ ಮೇಲೆ 1.5 ಅಂತ ಅಂದ್ಕೊಂಡ್ರು 50 ರೂಪಾಯಿ ಮೇಲೆ 25 ರೂಪಾಯಿ, 75 ರೂಪಾಯಿ ಆಗುತ್ತೆ. ಆದರೆ ಇಲ್ಲಿ ನಮ್ಮ RTA authority auto ಏನು ಇದು ಮಾಡ್ತಾ ಇದ್ದಾರೆ ಅಕ್ರಮವಾಗಿ, ಇದು ಅಕ್ರಮವಾಗಿ ಒಂದು ದಂಧೆ ಅಂತಲೇ ಹೇಳ್ಬೋದು. 2 ಕಿಲೋಮೀಟರಿಗೆ 150 ರೂಪಾಯಿ ಕಡಿಮೆಗೆ ನಾವು ಬರುವುದಿಲ್ಲ ಅನ್ನೋ ಒಂದು ಧೋರಣೆ. ನಾವು ಕೇಳಿದ್ವಿ, ನಾವು ಏನು ಹೊರಗಡೆಯಿಂದ ಬಂದಿಲ್ಲ, ಮಂಗಳೂರವರೇ, ನಮಗೆ ಗೊತ್ತಿದೆ. ಸೊ ಅದೆಷ್ಟು ಆಟೋ ಡ್ರೈವರ್ಗಳು ಮೀಟರ್ ಹಾಕಿಕೊಂಡು ಒಂದು ನಿಯತ್ತಾಗಿ ದುಡಿತಾ ಇದ್ದಾರೆ. ಅವರಿಗೆ ರೆಸ್ಪೆಕ್ಟ್ ಇದೆ, ಅವರ ಕೆಲಸ ಅವರಿಗೆ ಇನ್ನೂ ಜಾಸ್ತಿ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದರೆ ಇಂತಹ ಲೂಟಿ ಹೊಡೆಯುವ ಆಟೋ ಡ್ರೈವರ್ಗಳಿಗೆ ಕೆಲಸ ಸಿಕ್ಕಿಲ್ಲ ಅಂದರೂ ನಾ ಬೇಜಾರು ಪಡಬೇಕಂತಹ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ನನಗೆ. ಯಾಕಂತ ಹೇಳಿದರೆ, ಯಾರೋ ಒಬ್ಬರು ದೂರದಿಂದ ಮಂಗಳೂರಿಗೆ ಬರ್ತಾರೆ. ಮಂಗಳೂರಲ್ಲಿ ಬಂದು ಈ ಆಟೋದವರು ಅವರಿಗೆ ಊರು ಗೊತ್ತಿಲ್ಲ, ಜಾಗ ಗೊತ್ತಿರಲ್ಲ. ಓಕೆ, ಈಗ ನಮ್ಮ ಥರನೇ ಒಂದು 2 ಕಿಲೋಮೀಟರ್ ಹೋಗ್ಲಿಕ್ಕೆ 150 ರೂಪಾಯಿ ಅವರ ಹತ್ರ ಚಾರ್ಜ್ ಮಾಡಿದರೆ ಅದೆಷ್ಟೋ ಮಂದಿ ಬಡವರು ಬರ್ತಾರೆ ನಮ್ಮ ಮಂಗಳೂರಿಗೆ, ಕೂಲಿ ಕೆಲಸದವರು ಬರ್ತಾರೆ. ಅವರ ಹತ್ರ ಈ ಥರ ಲೂಟಿ ಹೊಡೆಯೋದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ಸೊ ಅಥಾರಿಟಿಯವರು ಇಂತಹ ಕಡೆ ಒಂದು ಸ್ವಲ್ಪ ಗಮನ ಕೊಟ್ಟು ಆಟೋ ಡ್ರೈವರ್ಗಳಿಗೆ ಒಂದು ಸರಿಯಾದ ನಿಯಮವನ್ನು ಒಂದು ಪಾಲನೆ ಮಾಡಲಿಕ್ಕೆ ಅವರಿಗೆ ಒಂದು ಕಟ್ಟುನಿಟ್ಟಾದ ಕ್ರಮವನ್ನು ತಂದರೆ ಮಾತ್ರ ಒಂದು ಮಂಗಳೂರಲ್ಲಿ ಒಬ್ಬ ಬಡವ ಅಥವಾ ಯಾರೋ ಪಾಪದವ ಕೂಡ ಆಟೋಲ್ಲಿ ಓಡಾಡುವ ಒಂದು ಪರಿಸ್ಥಿತಿ ಇರ್ಬೋದು. ಇಲ್ಲ ಅಂತ ಹೇಳಿದರೆ ನಡ್ಕೊಂಡು ಹೋಗುವ ಪರಿಸ್ಥಿತಿ. ಇವತ್ತು ನಾನು ಒಂದು ನಿರ್ಧಾರ ತಗೊಂಡೇ ಬಿಟ್ಟೆ. ಅಲ್ಲಿ 75 ರೂಪಾಯಿ ಆಗುತ್ತೆ. ನಾನು ಹೇಳಿದೆ 100 ರೂಪಾಯಿ ಕೊಡ್ತೇವೆ ಮನೆಯವರೆಗೆ ಬಿಡಲಿಕ್ಕೆ, ಎರಡೇ ಎರಡು ಕಿಲೋಮೀಟರ್. 100 ರೂಪಾಯಿ ಅಂತ ಹೇಳಿದರು, 1 ಕಿಲೋಮೀಟ್ರಿಗೆ 50 ರೂಪಾಯಿ ಆಯಿತು. ಬಟ್ ಎನಿವೇ, ಬೆಳಿಗ್ಗಿನ ಸಮಯ, ರಾತ್ರಿ ಕೆಲಸ ಮಾಡ್ತಾರೆ ಅನ್ನೋ ಒಂದು ಅನುಕಂಪದಿಂದ 100 ರೂಪಾಯಿ ಅಂತ, 150 ಹೇಳಿದರು, 100 ರೂಪಾಯಿ ಅಂತ ನಾನು ಹೇಳಿದ್ದೆ. ಬಟ್ ಅದಕ್ಕೂ ಅವರು ಒಪ್ಪಲಿಲ್ಲ. ಸೊ ನಾನು ಅವತ್ತು ಆವಾಗ ನಿರ್ಧಾರ ಮಾಡಿಕೊಂಡು ಬಟ್ ಆಟೋ ಡ್ರೈವರ್ ಹತ್ರ ಹೇಳಿಕೊಂಡೇ ಬಂದೆ. ಇಲ್ಲಿಂದ 2 ಕಿಲೋಮೀಟರ್ ಇರೋದು, ನಾನು ನಡ್ಕೊಂಡು ಹೋದರೂ 15 ನಿಮಿಷದಲ್ಲಿ ನನ್ನ ಮನೆಗೆ, ನಾನು ಎಲ್ಲಿ ಗಾಡಿ ಇಟ್ಟಿದ್ದೀನಿ ಆ ಮನೆಗೆ ಹೋಗಿ ನಾನು ತಲುಪ್ತೀನಿ. ಸೊ ಅಲ್ಲಿಂದ 5:30ಗೆ ಕರೆಕ್ಟಾಗಿ ಅಲ್ಲಿಂದ ಬಿಟ್ಟು ಮನೆಗೆ 5:45ಗೆ ನಾನು ರೀಚ್ ಆಗಿದ್ದೀನಿ ನಡ್ಕೊಂಡೆ. ಓಕೆ, ಸೊ ಇಂತಹ ಆಟೋ ಡ್ರೈವರ್ಗಳು ದಯವಿಟ್ಟು ನಮ್ಮ ಮಂಗಳೂರಿನ ಹೆಸರನ್ನು ಹಾಳು ಮಾಡಬೇಡಿ. ನಾನು ಮೈಸೂರಲ್ಲಿದ್ದೆ 3 ದಿವಸ. ಯಾವಾಗಲೂ ನಾನು ಹೋಗ್ತಾ ಇರ್ತೇನೆ, ರೆಗ್ಯುಲರ್ ಟ್ರಾವೆಲರ್ ಮೈಸೂರಿಗೆ, ಬೆಂಗಳೂರಿಗೆ. ಅಲ್ಲೂ ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಇಲ್ಲಿ ಥರ ನಾನೀಗ ಅಲ್ಲಿ ಬಸ್ ಸ್ಟಾಪ್, KSRTC bus ಸ್ಟಾಪಲ್ಲಿ ಅಲ್ಲಿ ಇಳಿದಾಗಲೂ ಕೂಡ ಆಟೋ ಡ್ರೈವರ್ಗಳು ಬರ್ತಾರೆ. ಅವರು ಕೂಡ ಇದೇ ರೀತಿ ವಿದೌಟ್ ಮೀಟ್ರ್ ಹೇಳ್ತಾರೆ. ನನಗೆ ಯೂಶ್ವಲಿ ನಾನು ಉಳ್ಕೊಳ್ಳುವ ಹೋಟೆಲ್ 1.5-2 ಕಿಲೋಮೀಟರ್ ರೇಂಜಲ್ಲೇ ಇದೆ ಅಲ್ಲಿ ಕೂಡ. ಸೊ ಅಲ್ಲಿದ್ದು ಫೇರ್ ಹೇಗಿರುತ್ತೆ ಅಂತ ಹೇಳಿದರೆ, ಮುಂಚೆನೇ ಅವ್ರು ಹೇಳ್ತಾರೆ, ಅಣ್ಣ ಮೀಟ್ರ್ ಹಾಕಿದರೆ ನನಗೆ ಇಷ್ಟ ಆಗುತ್ತೆ, ನನಗೆ ಮೀಟ್ರ್ ಮೇಲೆ ಇಷ್ಟು ಕೊಟ್ಟರೆ ನಾನು ಬಿಡ್ತೀನಿ ಬೆಳಿಗ್ಗಿನ ಟೈಮ್ ಆದರೆ. ಅದು 1.5 ಅಥವಾ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರುತ್ತೆ ಹೊರತು ಈ ಥರ ಡೇ ಟೈಮಿನ ಫೇರ್ಗಿಂತ 3 ಪಟ್ಟು ಜಾಸ್ತಿ ಲೂಟಿ ಹೊಡೆಯುವಂತಹ ಯಾವುದೇ ಆಟೋ ಡ್ರೈವರನ್ನು ನಾನು ಮೈಸೂರಲ್ಲೂ ಕೂಡ ನೋಡಿಲ್ಲ. ಅದೆಷ್ಟೋ ಬಾರಿ ರಾತ್ರಿ ಟ್ರಾವೆಲ್ ಮಾಡುವಾಗಲೂ ಕೂಡ ಡೇ ಟೈಮಿನ ಫೇರನ್ನೇ ತಗೊಂಡವರು ತುಂಬ ಮಂದಿ ಇದ್ದಾರೆ. ಹಾಗಂತ ನಾನು ಮಂಗಳೂರಲ್ಲಿ ಇಲ್ಲ ಅಂತ ಹೇಳ್ತಾ ಇಲ್ಲ. ಮಂಗಳೂರಿನ ಅದೆಷ್ಟೋ ಆಟೋ ಡ್ರೈವರ್ಗಳು ತುಂಬ ಒಳ್ಳೆ ರೀತಿಯಲ್ಲಿ ಅವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಒಬ್ಬ ಪ್ಯಾಸೆಂಜರ್ನ ಇನ್ನೊಬ್ಬ ಮನೆಗೆ ಅಥವಾ ಅವರು ಹೋಗಬೇಕಾದಂಥ ಒಂದು ಏರಿಯಾಕ್ಕೆ ಕರ್ಕೊಂಡು ಹೋಗ್ತಾರೆ. ಒಂದು ಜವಾಬ್ದಾರಿಯುತವಾಗಿ ಆಟೋ ಡ್ರೈವರ್ಗಳು ಇದ್ದಾರೆ ನಮ್ಮ ಮಂಗಳೂರಲ್ಲಿ. ಅಂಥವರಿಗೆ ಸೆಲ್ಯೂಟ್ ಹೊಡೆಯುತ್ತಾ ಇಂಥವರನ್ನು ನಾನು ಕಡಾಖಂಡಿತವಾಗಿ ಖಂಡಿಸ್ತೇನೆ. ಇವರನ್ನು ನಮ್ಮ RTA ಅಧಿಕಾರಿಗಳು ದಯವಿಟ್ಟು ಗಮನದಲ್ಲಿ ಇದನ್ನು ಇಟ್ಕೊಂಡು ಒಂದು ಕಟ್ಟುನಿಟ್ಟಾದ ಕ್ರಮ ನೋಡಿ. ಪರವಾಗಿಲ್ಲ, ಈಗ 1.5 ಅಂತ ಇರುತ್ತೆ ನೈಟ್ ಫೇರ್, ಬಟ್ ಅದಕ್ಕಿಂತ ಜಾಸ್ತಿ ಸ್ವಲ್ಪ ತಗೊಂಡು ಪರವಾಗಿಲ್ಲ. ಇದು 2 ಪಟ್ಟು, 3 ಪಟ್ಟು, 4 ಪಟ್ಟು ಜಾಸ್ತಿ ಫೇರನ್ನು ತಗೊಂಡು ಅದೆಷ್ಟು ಒಂದು ನಡ್ಕೊಂಡು ಹೋದ್ರು 15 ನಿಮಿಷದಲ್ಲಿ ರೀಚ್ ಆಗುವ ಒಂದು ಜಾಗಗಳಿಗೆ ಇಂತಹ ಫೇರನ್ನು ತಗೊಳ್ಳೋದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ದಯವಿಟ್ಟು ಇದರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು.